ಓಂ ಶಾಂತಿ. ಇವತ್ತೆಲ್ಲರೂ ನಾವು ಒಂದು ಕಥೆಯನ್ನ ಕೇಳೋಣ. ಹೇಗೆ ಶಿವಪುರಾಣದಲ್ಲಿ ಶಿವನ ಬಗ್ಗೆ ಬಹಳ ಒಂದು ಮಹಿಮೆಗಳನ್ನ ಮಾಡ್ತಾ ಹೋಗಿದ್ದೀವಿ. ಅಂದಾಗ ಶಿವ ಏನೇನೆಲ್ಲ ಮಾಡಿದ್ರು. ಈಗ ನೋಡಿ, ನಮ್ಮ ಭಾರತದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ಇಟ್ಟಿದ್ದಾರೆ. ಅಂದಾಗ ಹನ್ನೆರಡು ಜ್ಯೋತಿರ್ಲಿಂಗವನ್ನ ದರ್ಶನ ಮಾಡ್ಕೊಂಡು ಬಂದ ನಂತರ ಅವರು ಬಹಳ ಪುಣ್ಯಾತ್ಮ. ಹಾ, ಪುಣ್ಯಾತ್ಮ ಆದ ನಂತರ ಮತ್ತೆ ಯಾಕೆ ಪಾಪ ಮಾಡ್ತಾ ಇದ್ದೀವಿ? ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನ ಮಾಡೋವರೆಗೂ ಸಹ ನಾವು ಬಹಳ ನಿಯಮಬದ್ಧಿತವಾಗಿ ಬಹಳ ಎಲ್ಲವನ್ನ ಮಾಡ್ಕೊಳ್ತಾ ಬರ್ತೀವಿ. ನಂತರ ಮತ್ತೆ ಅದೆಲ್ಲ ಮುಗಿಸ್ಕೊಂಡು ಬಂದ ನಂತರ ಮತ್ತೆ ಯಥಾಸ್ಥಿತಿಯಲ್ಲಿ ಅದೇ ಒಂದು ಪಾಪಕರ್ಮಗಳನ್ನ ಮಾಡ್ಲಿಕ್ಕೆ ಪ್ರಾರಂಭ ಪಡ್ತೀವಿ. ಅಂದಾಗ ನಾನೀಗ ಹನ್ನೆರಡು ಜ್ಯೋತಿರ್ಲಿಂಗವನ್ನ ನಾನು ದರ್ಶನ ಮಾಡ್ಕೊಂಡು ಬಂದ ನಂತರ ನಾನು ಪುಣ್ಯಾತ್ಮ ಆದ್ಮೇಲೆ ಮತ್ತೆ ಯಾಕೆ ನಾನು ಪಾಪ ಮಾಡ್ತಾ ಇದ್ದೀನಿ ಅಂತ ಇದುವರೆಗೂ ಯಾರಿಗೂ ಸಹ ಅದು ಉಳಿಯಲ್ಲ. ಆಗ ನೋಡಿ, ನಾವು ಹನ್ನೆರಡು ಜ್ಯೋತಿರ್ಲಿಂಗವನ್ನ ಪೂಜೆ ಮಾಡ್ತಾ ಮತ್ತೆ ಶಿವ ಮತ್ತೆ ಶಂಕರ ಇಬ್ರು ಸಹ ಒಂದೇ ಅಂತಾನೂ ಸಹ ಹೇಳ್ತೀವಿ. ಈಗ ಶಿವ ಮತ್ತೆ ಶಂಕರ ಇಬ್ರು ಒಂದೇ ಆದ್ರೆ ಶಂಕರ ಕುತ್ಕೊಂಡು ತಪಸ್ ಮಾಡ್ತಿದ್ದಾರೆ. ಯಾಕೆ ಮಾಡ್ತಿದ್ದಾರೆ? ಯಾರಿಗೋಸ್ಕರ ಮಾಡ್ತಿದ್ದಾರೆ? ಅಂತ ಪರಿಸ್ಥಿತಿ ಏನ್ ಬಂತು ಅವರಿಗೆ ತಪಸ್ಸನ್ನ ಮಾಡುವಂಥದ್ದು? ಅಂದಾಗ ಶಂಕರ ಆ ಶಂಕರನ ಮುಂದೆ ಒಂದು ಶಿವಲಿಂಗವನ್ನ ಇಟ್ಕೊಂಡಿರ್ತಾರೆ. ಇಟ್ಕೊಂಡು ತಪಸ್ ಮಾಡ್ತಿದ್ದಾರೆ ಅಂದ್ರೆ ಈಗ ನಾವೇ ಯೋಚನೆ ಮಾಡೋಣ, ತಪಸ್ ಮಾಡ್ತಾ ಇದ್ದೀವಿ ಅಂದ್ರೆ ಯಾರೋ ಒಬ್ರು ದೊಡ್ಡೋರು ಇದ್ದಾರೆ ಕೊಡೋರು ಅಂತ ತಾನೆ. ಹಾಗೇನೆ ಶಂಕರ ಈಗ ಕಥೆಯಲ್ಲೂ ಸಹ ತೋರಿಸ್ತಾರೆ. ಶಂಕರ ನೂರು ವರ್ಷ ಹಿಮಾಲಯ ಪರ್ವತದಲ್ಲಿ ಕುತ್ಕೊಂಡು ತಪಸ್ ಮಾಡಿದ್ರು. ನೂರು ವರ್ಷ ಕುತ್ಕೊಂಡು ತಪಸ್ ಮಾಡುವಂತಹ ಒಂದು ಪರಿಸ್ಥಿತಿ ಶಂಕರನಿಗೆ ಯಾಕೆ ಬಂತು, ಏನ್ ಬಂದಿತ್ತು ಅಂತದು, ಹೌದ್ ತಾನೆ? ಅಂದಾಗ ನೋಡಿ, ನಾವೆಲ್ಲರೂ ಸಹ ಇದು ಯೋಚನೆ ಮಾಡುವಂತ ಮಾತಾಗಿದೆ. ಶಿವ ಮತ್ತೆ ಶಂಕರ ಒಂದೇನಾ ಬೇರೆ ಬೇರೆನಾ? ಈ ಒಂದು ನಾವು ಮಾತನ್ನ ತಿಳ್ಕೊಬೇಕಂದ್ರೆ ನಾವು ಯೋಚನೆ ಮಾಡಬೇಕು. ಯಾವಾಗ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಒಂದು ಸಂಸ್ಥೆಯಲ್ಲಿ ಇದರ ಬಗ್ಗೆ ನಿಮಗೆ ಯಥಾರ್ಥದ ಯಥಾರ್ಥ ರೂಪದಲ್ಲಿ ತಿಳಿಸ್ಕೊಡ್ತಾರೆ. ಅಲ್ಲೇ ನೋಡಿ, ಅಂದಾಗ ನಾವು ಯೋಚನೆ ಮಾಡೋಣ, ಏನಿದು ಶಿವಶಂಕರ ಒಂದೇನಾ ಬೇರೆನಾ? ಹಾ, ಈಗ ಶಂಕರ ಕುತ್ಕೊಂಡು ತಪಸ್ ಮಾಡ್ತಿದ್ದಾರೆ ಅಂದ್ರೆ ಯಾಕೆ ಮಾಡ್ತಿದ್ದಾರೆ, ಯಾರಿಗೋಸ್ಕರ ಮಾಡ್ತಿದ್ದಾರೆ, ಮತ್ತೆ ಅವರು ತಪಸ್ಸನ್ನ ಕುರಿತು ಮಾಡ್ತಿದ್ದಾರೆ ಅಂದಾಗ ಅವ್ರಿಗೆ ಕೊಡೋಂಥವ್ರು ಯಾರಿದ್ದಾರೆ ಮೇಲ್ಗಡೆ? ಹಂಗಾದ್ರೆ ಅವರೇ ಆಗಿದ್ದಾರೆ ನಿರಾಕಾರ ಪರಂಜ್ಯೋತಿ ಪರಮಾತ್ಮ. ಅಂದಾಗ ನಾವು ಅವ್ರದ್ದೇ ಒಂದು ರೂಪದಲ್ಲಿ ಶಿವರಾತ್ರಿಯನ್ನ ಆಚರಣೆ ಮಾಡ್ತೀವಿ. ಶಿವರಾತ್ರಿಯನ್ನ ಆಚರಣೆ ಮಾಡ್ಬೇಕಾದ್ರೂ ಸಹ ನಾವೇನ್ ಮಾಡ್ತೀವಿ, ಉಪವಾಸ ಜಾಗರಣೆಯನ್ನ ಮಾಡ್ತೀವಿ. ಇದ್ರ ಬಗ್ಗೆ ನಾವು ನಾಳೆ ಕಥೆಯಲ್ಲಿ ತಿಳ್ಕೊಳ್ಳೋಣ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.